ಒಂದಿಷ್ಟು ಸೆಕ್ಯೂರಿಟಿ ಕೊಡ್ರಿ, ಮುನ್ಸಿಪಾಲ್ಟಿ ವರ್ಕರ್ಸ್ ಕೊಡ್ರಿ ಅಂತಂದ್ರೆ. ಆಮೇಲೆ ಕಾರ್ಮಿಕ ಇಲಾಖೆ ಕಾನೂನು ಪ್ರಕಾರ ವಾರದ ಕೊಡಬೇಕು, ಕೆಲಸದ ಸಮಯ ಹೀಗೆ ಕೊಡಬೇಕು. ವಾರದ ರಜೆ ಏನು ಕೊಡಬೇಕು ಅಂದ್ರೆ ಕಾರ್ಮಿಕ ಇಲಾಖೆಗೆ ಇದೆ ಸರ್, ಕಾನೂನಿದೆ. ಆದರೆ ಇಲ್ಲಿ ಏನಾಗಿದೆ, ವಾರ್ಡನ್ಗಳು ಯಾರು ಕೂಡ ರಜೆಗಳು ಕೊಡೋದಿಲ್ಲ ಸರ್. ಆಮೇಲೆ ಟೈಮಿಂಗ್ ಇಲ್ಲ, ಬೆಳಗ್ಗೆ ಆರು ಗಂಟೆಗೆ ಹೋದಂತವ್ರು ರಾತ್ರಿ ಹತ್ತು ಗಂಟೆಗೆ ಬರ್ಬೇಕು. ಅವ್ರ ಮಕ್ಕಳು ಮನೆ ಮನೆಗೆ ಮಲ್ಕೊಂಡಿರ್ತಾರೆ, ಇವ್ರು ಕೆಲಸಕ್ಕೆ ಹೋಗ್ತಾರೆ. ಮತ್ತೆ ಅವರು ಕೆಲಸ ಬಿಟ್ಟು ಮನೆಗೆ ಬಂದಾಗ ಮಾಡಿ ಒಂದಿಷ್ಟು ಸೆಕ್ಯೂರಿಟಿ ಕೊಡ್ರಿ, ಮುನ್ಸಿಪಾಲ್ಟಿ ವರ್ಕರ್ಸ್ ಕೊಡ್ರಿ ಅಂತಂದ್ರೆ. ಆಮೇಲೆ ಕಾರ್ಮಿಕ ಇಲಾಖೆ ಕಾನೂನು ಪ್ರಕಾರ ವಾರದ ಕೊಡಬೇಕು, ಕೆಲಸದ ಸಮಯ ಹೀಗೆ ಕೊಡಬೇಕು. ವಾರದ ರಜೆ ಏನು ಕೊಡಬೇಕು ಅಂದ್ರೆ ಕಾರ್ಮಿಕ ಇಲಾಖೆಗೆ ಇದೆ ಸರ್, ಕಾನೂನಿದೆ. ಆದರೆ ಇಲ್ಲಿ ಏನಾಗಿದೆ, ವಾರ್ಡನ್ಗಳು ಯಾರು ಕೂಡ ರಜೆಗಳು ಕೊಡೋದಿಲ್ಲ ಸರ್. ಆಮೇಲೆ ಟೈಮಿಂಗ್ ಇಲ್ಲ, ಬೆಳಗ್ಗೆ ಆರು ಗಂಟೆಗೆ ಹೋದಂತವ್ರು ರಾತ್ರಿ ಹತ್ತು ಗಂಟೆಗೆ ಬರ್ಬೇಕು. ಅವ್ರ ಮಕ್ಕಳು ಮನೆ ಮನೆಗೆ ಮಲ್ಕೊಂಡಿರ್ತಾರೆ, ಇವ್ರು ಕೆಲಸಕ್ಕೆ ಹೋಗ್ತಾರೆ. ಮತ್ತೆ ಅವರು ಕೆಲಸ ಬಿಟ್ಟು ಮನೆಗೆ ಬಂದಾಗ ಮಾಡಿ ಮಕ್ಕಳು ಊಟ ಮಾಡಿ ಬರ್ತಾರೆ. ಅಂದ್ರೆ ತಮ್ಮ ಮಕ್ಕಳಿಗೆ ತಾವು ಊಟ ಬಡ್ಸೋಕೆ ಆಗೋದಿಲ್ಲ ಸರ್, ಅಂತ ಪರಿಸ್ಥಿತಿ ಆಗಿದ್ದಾರೆ. ನಾಳೆ ನೀವು ಇಲ್ಲೇನು ವಿಧಾನಸಭೆ ನಡೀತಿರ್ಬೇಕಾದಾಗ ನಾವು ಬೆಂಗಳೂರಲ್ಲಿ ಒಂದು ಹೋರಾಟಕ್ಕೆ ಅಸೆಂಬ್ಲಿ ಒಳಗೆ ಇವೆಲ್ಲ ಪ್ರಶ್ನೆ ಬರ್ತಾರೆ. ನೀವು ಸ್ವಲ್ಪ ಸ್ವಲ್ಪ ಮಾತಾಡಬೇಕು.
ನಿಮಗೊಂದು ಕುಟುಂಬ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ ಆಲೋಚನೆ ಮಾಡಬೇಕು. ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ಮಾತಾಡಿ ನಿಮ್ಗೇನು ಹಕ್ಕು ಕೊಡಿಸ್ಬೇಕು ಹಕ್ಕು ನಾನು ಕೊಡ್ತೀನಿ.
ಭಾಳ ಮಂದಿ ಕೆಲಸ ಎರಡು ವರ್ಷ.
ಇಲ್ಲ, ಎಲ್ಲರೂ ಎಲ್ಲರೂ ನಾನು ಮಾತಾಡ್ತೀವಿ. ನಾವೆಲ್ಲ ಎಮ್ ಎಲ್ ಎಸ್ ಕೂತ್ಕೊಂಡು ಮಾತಾಡಿಕೊಂಡು ಅದೊಂದು ಪಾಯಿಂಟ್ ಮಾತಾಡ್ತೀವಿ.
ಸರಿ ಸರ್, ಈಗ ಏನಾಗಿದೆ ಸರ್, ಈಗ ಹೊಸ ಈಗ ಈಗ ಸಿಬ್ಬಂದಿ ಜಾಸ್ತಿ ಮಾಡೋಕೆ ನಾವು ಕೇಳ್ತೇವೆ ಸರ್, ಸಿಬ್ಬಂದಿ ಕಡಿಮೆ ಮಾಡಿದ್ದಾರೆ ಸರ್. ಆಮೇಲೆ ಕೆಲವ್ರನ್ನೇನಂದ್ರೆ ಈ ಪರ್ಮನೆಂಟ್ ಏನು ನೌಕರದಾರ ಇರ್ತಾರಲ್ಲ, ಅವ್ರು ಬಂದಾರ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಕೆಲಸ ಮಾಡ್ಕೊತಾರೆ, ಕೆಲವ್ರನ್ನ ಕೆಲಸ ತೆಗೆದಾಯ್ತಾರೆ. ಈಗ ನಾವೇನು ಹೇಳ್ತಾ ಇದೀವಿ, ಹೊಸದಾಗಿ ಏನು ಹಾಸ್ಟೆಲ್ ಪ್ರಾರಂಭ ಆಗ್ತಾವಲ್ಲ, ಸುಮಾರು ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡಿ ಈಗೇನು ಕೆಲಸದಿಂದ ಬಿಡಿಸಿದ್ರು ಅವರೆಲ್ಲರೂ ಕೂಡ ತಗೋಬೇಕು ಅಂತ ಹೇಳಿದೀವಿ. ಈಗ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಒಪ್ಕೊಂಡಿದೆ ಸರ್, ಬಟ್ ಹಿಂದೆ ಉಳಿದಂಥದ್ದು ಇಲ್ಲ. ಅದಕ್ಕೆ ಒಂದಿಷ್ಟು ನೀವೆಲ್ಲ ಮಾಡಿ. ಓಕೆ
ಕಂಟಿನ್ಯೂ ಮಾಡ್ಬೇಕು. ಇಲ್ಲ ಸರ್, ಅವ್ರನ್ನ ಇಬ್ಬರನ್ನ ನೀವು ಜೊತೆಗೆ ಇಟ್ಕೊಳ್ರಿ. ಇವತ್ತು ಹೋರಾಟ ಮಾಡೋರು ಯಾರಿಲ್ಲ, ಪಾಲಿಸಿ ಮಾಡೋ ಜನ ಭಾಳ ಇದ್ದಾರೆ, ಅವರೇ ಇದ್ದಾರೆ. ಇಲ್ಲಾಂದ್ರೆ ಇದು ನಾನು.